ಬಾಬು ಅಂತ. ನಾನು ದೊಡ್ಡಬಳ್ಳಾಪುರ ತಾಲೂಕಿನ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾಗಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅದೇ ರೀತಿ ಈಗ ಸುಮಾರು ನನ್ನ ಫ್ಯಾಮ್ಲಿಯಿಂದ, ನನ್ನ ಕುಟುಂಬದಿಂದ ಮೂರು ಬಾರಿ ಬಾಸೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳಾಗಿ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು ಮೂವತ್ತೈದು ವರ್ಷಗಳ ಒಂದು ರಾಜಕಾರಣ ನಮ್ಮದು ಭಾರತೀಯ ಜನತಾ ಪಾರ್ಟಿ. ಪಾರ್ಟಿ ನಾವು ತಾಯಿ ಸಮಾನ ಅಂತ ಹೇಳಿ ನಾವು ನಂಬಿದ್ದೀವಿ. ಅದೇ ರೀತಿ ಸುಮಾರು ಹದಿನೈದು ವರ್ಷಗಳ ಕಾಲ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ನಮ್ಮ ಧರ್ಮಪತ್ನಿಯಾದಂಥ ಸೌಭಾಗ್ಯವರು ಎರಡು ಬಾರಿ ಸದಸ್ಯರಾಗಿದ್ದಾರೆ. ನಮ್ಮ ಭಾವರು ರವಿಯವರು ಸಹ ಒಂದು ಸರಿ ಸದಸ್ಯರಾಗಿದ್ದಾರೆ. ಸುದೀರ್ಘವಾದಂಥ ಒಂದು ಭಾರತೀಯ ಜನತಾ ಪಾರ್ಟಿಯ ಒಂದು ಸೇವೆ ಹಾಗೂ ಆರ್ ಎಸ್ ಎಸ್ನ ಒಂದು ಸೇವೆ ಹಗಲಿರುಳು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನಿವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ನಮಗೆ ಕೆಲ ವ್ಯಕ್ತಿಗಳು ಬಿ ಫಾರ್ಮ್ ಕೊಟ್ಟಿಲ್ಲ ಅಂತ ಹೇಳಿ ನಮ್ಮ ಬಗ್ಗೆ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಯಾರ ಮನೆಗೂ ಹೋಗಿ ನನಗೆ ಬಿ ಫಾರ್ಮ್ ಕೊಡಿ ಅಂತ ನಾನು ವಕಾಲತ್ತು ಹಾಕ್ದವನಲ್ಲ.
ಅಲ್ಲ, ಒಂದು ನಿಮಿಷ, ನಾವು ಕೇಳ್ತಾ ಇರೋದು ಈಗ ಏನು ಅಂತಂದ್ರೆ, ಸುರೇಶ್ ಬಾಬು ಬಿಜೆಪಿ ಪಕ್ಷದಲ್ಲಿ ಇದ್ಕೊಂಡೆ ಬಿಜೆಪಿನ ಸೋಲಿಸ್ತಾರೆ ಅನ್ನೋ ಒಂದಿದು ಒಂದು ಪ್ರಚಲಿತದಲ್ಲಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ನೋಡಿ ಗೌಡ್ರೆ, ನಾವು ಪಾರ್ಟಿ ವ್ಯಕ್ತಿಗಿಂತ ಪಾರ್ಟಿ ದೊಡ್ಡದು. ಇವತ್ತು ಪಾರ್ಟಿಗೆ ನಾವು ಕೆಲಸ ಮಾಡ್ತಿದ್ದೀವಿ ವಿನಃ ನಾವು ಯಾವುದೇ ರೀತಿ ಅನ್ಯ ಪಾರ್ಟಿಗಳ ಪರವಾಗಿ ನಾವು ಯಾವತ್ತೂ ಪ್ರಚಾರ ಮಾಡಿಲ್ಲ. ಕೆಲವರು ಮಾತಾಡ್ಕೊತಾರೆ ನಮ್ಮ ಬಗ್ಗೆ, ಮಾತಾಡ್ಕೊಳ್ಳಿ, ಅದಕ್ಕೇನು ತೊಂದರೆ ಏನಿಲ್ಲ, ಅದಕ್ಕೆಲ್ಲ ನಾನು ವರಿ ಮಾಡ್ಕೊಳ್ಳೋನು ಅಲ್ಲ.
ಅಂದ್ರೆ ಇದು ಸತ್ಯಕ್ಕೆ ದೂರವಾದ ವಿಚಾರ ಅಂತ ಹೇಳ್ತಾ ಇದ್ದೀರಾ ನೀವು?
ಅದು ನೂರಕ್ಕೆ ನೂರು ಪರ್ಸೆಂಟು ಅದು ಸತ್ಯಕ್ಕೆ ದೂರವಾದಂಥ ವಿಷಯ. ಈಗಾಗಲೇ ಭಾಳಷ್ಟು ಜನ ನಮಗೆ ಕೇಳಿದಂಥ ಸಂದರ್ಭದಲ್ಲಿ ನಾನು ಹತ್ತೊಂಬತ್ತು ವಾರ್ಡುಗಳಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾರು ನಮ್ಗೆ ಸ್ನೇಹಿತರು ಹತ್ತಿರವಾದಂಥವ್ರು ನಮ್ಮನ್ನು ಕರೀತಾ ಇದ್ದಾರೆ, ಹೋಗಿ ನಾನಲ್ಲಿ ಕ್ಯಾನ್ವಾಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಅದ್ರಲ್ಲ ಅಲ್ಲ, ಅದರಲ್ಲೂ ಎಕ್ಸ್ಪೆಷಲಿ ವಿಜಯನಗರ ವಾರ್ಡ್ ಅಂತಂದು ಏನಾಯ್ತು, ಅಲ್ಲಿ ನೀವು ಕ್ಯಾಂಡಿಡೇಟ್ನ ಸೋಲಿಸ್ಬೇಕು ಅಂತ ಸುರೇಶ್ ಬಾಬು ಪಣ ತೊಟ್ಟು ನಿಂತಿದ್ದಾರೆ.
ಹಾಂ ಹ್ಞೂ ನೋಡಿ, ಮತದಾರ ದೇವರುಗಳು ಇವತ್ತು ಭಾಳ ಪ್ರಬುದ್ಧರಿದ್ದಾರೆ.
ಯಾಕೆಂತಂದರೆ ಸುಮಾರು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಸುಮಾರು ಏಳೆಂಟು ಚುನಾವಣೆಗಳು ಬಂದವು. ಎಮ್ ಎಲ್ ಎ ಚುನಾವಣೆ ಬಂತು, ಎಂ ಪಿ ಚುನಾವಣೆ ಬಂತು, ತದನಂತರ ಭಾಳಷ್ಟು ಚುನಾವಣೆಗಳು ಬಂದವು. ಎಲ್ಲ ಚುನಾವಣೆಗಳಲ್ಲೂ ದೊಡ್ಡಬಳ್ಳಾಪುರ ತಾಲೂಕಿನಲ್ಲೇನೆ ಹೈಯೆಸ್ಟ್ ಮತ ನನ್ನ ವಾರ್ಡಿಂದ ಕೊಟ್ಟಿದ್ದೀನಿ. ಇವತ್ತು ಮತದಾರರು ಪ್ರಬುದ್ಧರಿದ್ದಾರೆ. ನಾವು ಆ ರೀತಿ ಯಾವತ್ತೂ ಹೋಗಿ ನೀವು ಬೇರೆ ಅನ್ಯ ಪಾರ್ಟಿಗಳಿಗೆ ಮತ ಕೊಡಿ ಅಂತ ನಾವು ಕೇಳೋದಕ್ಕೂ ನಮ್ಮಲ್ಲಿ ಮನಸ್ಸು ಬರೋದಿಲ್ಲ. ನಾವು ಪಾರ್ಟಿ ಪಾರ್ಟಿನೇ ನಮ್ಮ ತಾಯಿ ಅಂತಕ್ಕಂತಹ ಒಂದು ಅಜೆಂಡಾ ಮೇಲೆ ನಾವು ಹೋಗ್ತಾ ಇದ್ದೀವಿ ವಿನಃ ಯಾರೋ ಗಾಳಿ ಮಾತುಗಳು ಆಡ್ಕೊತಾರೆ, ಏನು ಮಾಡೋಕ್ಕಾಗಲ್ಲ. ಭಾಳಷ್ಟು ನಮ್ಮ ಮೇಲೆ ಪಿತೂರಿಗಳು ಮಾಡಿದ್ರು, ನಮ್ಮ ಓಟ್ಗಳನ್ನ ತೆಗೆದು ರಘುನಾಥ್ಪುರಕ್ಕೆ ಹಾಕ್ಸಿದ್ರು. ಇವತ್ತು ಬಾ ನಮ್ಮ ಬಾಸೆಟ್ಟಹಳ್ಳಿನಲ್ಲಿ ನನ್ನ ವಾರ್ಡಲ್ಲಿ ನೂರು ಮತ ತೋರಿಸಿ ಅಲ್ಲಿ ವಾಸ ಇರೋಂಥವ್ರು ನೋಡೋಣ. ಅದನ್ನು ಸಹ ಭಾಳಷ್ಟು ಪಿತೂರಿಗಳು ಮಾಡಿದ್ರು. ಆದರೂ ಸಹ ನಾವು ಯಾವುದೇ ರೀತಿ ನಾವು ವಿಚಲಿತ ಆಗಿಲ್ಲ. ಪಾರ್ಟಿ ಪಾರ್ಟಿ ಪರವಾಗಿ ಕೆಲಸ ಮಾಡ್ತೇವೆ. ಯಾಕಂದರೆ ಹತ್ತು ವರ್ಷ ನಮ್ಗೆ ಎಮ್ ಎಲ್ ಎ ಇರಲಿಲ್ಲ. ಅಂಥ ಸಂದರ್ಭದಲ್ಲೂ ಸಹ ನಾವು ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಬಾವುಟನ ಪ ಆರಿಸಿದ್ದೀವಿ ನಮ್ಮ ಪಂಚಾಯತಿ ಮೇಲೆ. ಹಿಂದೆ ಕಾಂಗ್ರೆಸ್ ಎಮ್ ಎಲ್ ಎ ಇದ್ದಂಥ ಸಂದರ್ಭದಲ್ಲೂ ಸಹ ಮೂವತ್ತೈದು ಜನ ಸದಸ್ಯರು ಭಾರತೀಯ ಜನತಾ ಪಾರ್ಟಿಯಿಂದ ಇದ್ದರು. ಅಂಥ ಸಂದರ್ಭದಲ್ಲೂ ಸಹ ನಾವು ಯಾವುದೇ ರೀತಿ ಎದೆಗುಂದಿಲ್ಲ, ಪಾರ್ಟಿ ಪರವಾಗಿ ಕೆಲಸ ಮಾಡಿದ್ದೀವಿ. ಹತ್ತು ವರ್ಷ ಸತತವಾಗಿ ಭಾರತೀಯ ಜನತಾ ಪಾರ್ಟಿಯ ಒಂದು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬಂದಿದ್ದೀವಿ. ವರ್ಷ ವರ್ಷನೂ ಸಹ ನಾವು ಏನು ಇವತ್ತು ಮತದಾನದ ಒಂದು ಶೇಕಡ ಹೆಚ್ಚಿಗೆ ಮಾಡ್ತಾ ಬಂದಿದ್ದೀವಿ ವಿನಃ ಯಾವತ್ತೂ ಹಿಂತಿರುಗಿ ನೋಡೋದಿಲ್ಲ, ನೋಡುವಂಥವ್ರು ಅಲ್ಲ ನಾವು. ಯಾರ ಒಂದು ನಮ್ಮ ಮೇಲೆ ಕೆಲ ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ ಅಂಥ ಜನಕ್ಕೂ ನಾವು ಎದುರೋರಲ್ಲ, ಮುಂದೆನೂ ನಾವು ಎದುರೋದಿಲ್ಲ. ಸಾಯೋದಿದ್ರು ಒಂದು ದಿವಸನೇ ಸಾಯೋದು, ಪ್ರತಿದಿನನೂ ನಾವು ಸಾಯಲ್ಲ. ಅರ್ಥ ಆಯ್ತಾ? ಇವತ್ತಿನ ಜನ ಸುರೇಶ್ ಬಾಬು ಅಯ್ಯೋ ಮುಗ್ದೋದ, ಅಯ್ಯೋ ಒಟ್ಟೋದ ಸುರೇಶ್ ಬಾಬು. ನಾನೆಲ್ಲೂ ಹೋಗಿಲ್ಲ, ಬಾಸೆಟ್ಟಹಳ್ಳಿಗೆ ಇದ್ದೀನಿ. ಬಾಸೆಟ್ಟಹಳ್ಳಿನಲ್ಲೇ ನನ್ನ ಪ್ರಾಪರ್ಟಿಗಳಿದೆ, ಬಾಸೆಟ್ಟಹಳ್ಳಿನಲ್ಲೇ ಎಲ್ಲ ನನ್ನ ಸ್ನೇಹಿತರಿದ್ದಾರೆ. ನಾನು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಯಾರಾದರೂ ಆ ರೀತಿ ಅಪಪ್ರಚಾರ ಹಬ್ಬಿಸ್ತಾ ಇದ್ರೆ ಅದು ಸುಳ್ಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟ. ನನ್ನ ಬಗ್ಗೆ ಅಪಪ್ರಚಾರ ಮಾಡುವಂಥವ್ರು ನನ್ನ ಸ್ನೇಹಿತರೆ, ಮಾಡಲಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಗೊತ್ತಾಗ್ತದೆ ಸುರೇಶ್ ಬಾಬು ಏನು, ಅವರ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು ಅನ್ನೋದನ್ನು ಅವ್ರಿಗೆ ಗೊತ್ತಾಗ್ತದೆ. ಅವ್ರು ಪಶ್ಚಾತ್ತಾಪ ಪಡ್ತಾರೆ ನಾಳೆ ದಿವಸ, ಯಾಕಪ್ಪ ನಾನು ಸುರೇಶ್ ಬಾಬು ಅವ್ರ ಮೇಲೆ ಇಂಥ ಒಂದು ನಿಂದನೆಗಳನ್ನ ನಾನು ಹಾಕಿದೆ ಅಂತಕ್ಕಂಥದ್ದನ್ನು.
ಆ ವಿಜಯನಗರ ವಾರ್ಡಲ್ಲಿ ಹೆಚ್ಚಿನ ಓಟ್ಗಳು ಸುರೇಶ್ ಬಾಬು ಹಿಡಿತದಲ್ಲೈತೆ. ಆ ಇದರಿಂದ ಸುರೇಶ್ ಬಾಬು ಈ ರೀತಿ ಒಂದು ಇದನ್ನ ಆಟ ಆಡಿಸ್ತಾ ಇದ್ದಾರೆ ಬಿಜೆಪಿ ಕ್ಯಾಂಡಿಡೇಟ್ನ.
ನೋಡಿ, ಬಿ ಜೆ ಪಿ ಕ್ಯಾಂಡಿಡೇಟ್ ಅಂತ ಆಗಿರ್ತಕ್ಕಂಥವ್ರು ಅವರು ನಮಗೆ ಶತ್ರುಗಳೇನಲ್ಲ. ಅವರು ಪಾಪ ನಮ್ಮನೆಯಲ್ಲಿ ಸುಮಾರು ಹತ್ತು ವರ್ಷ ಬಾಡಿಗೆಗಿದ್ದಂಥ ಉತ್ತಮವಾದಂಥ ವ್ಯಕ್ತಿಗಳೇ. ಅವ್ರ ಬಗ್ಗೆ ನಾನು ಯಾಕೆ ಅಪಪ್ರಚಾರ ಮಾಡಲಿ ಹೇಳಿ ನೋಡೋಣ, ಹೇಳಿ. ಈಗ ಅಟ್ಲೀಸ್ಟ್ ನಮ್ಮ ಶಾಸಕರು ನಮ್ಮನ್ನು ಒಂದ್ಸರಿ ಒಂದು ಮಾತು ಕೇಳ್ಬೋದಿತ್ತು, ಯಾರಿಗೆ ಬಿ ಫಾರ್ಮ್ ಕೊಡೋಣ ಸುರೇಶ್ ಅವರೇ, ಇಲ್ಲ ನೀವೇ ತಗೊಂತೀರಾ ಅಂತ ಒಂದು ಮಾತು ಕೇಳ್ಬೋದಿತ್ತು. ಅವ್ರಿಗೇನೋ ಕೆಲ ಜನಗಳು ನಮ್ಮ ಬಗ್ಗೆ ಒಂದು ಅಪಪ್ರಚಾರ ತುಂಬಿ ಅವರನ್ನು ಅವ್ರ ಮೈಂಡು ಡೈವರ್ಟ್ ಮಾಡಿದ್ದಾರೆ. ಇರಲಿ, ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಅವ್ರಿಗೆ ಉತ್ತರ ಕಾಲ. ಅದಕ್ಕೆ ನಾನು ಆಗಲೇ ಹೇಳ್ದಂಗೆ ಕಾಲ ಉತ್ತರ ಕೊಡ್ತದೆ, ಕಾಲ ಉತ್ತರ ಕೊಡ್ತದೆ. ಮುಂದಿನ ದಿನಗಳಲ್ಲಿ ದಿನಮಾನಗಳಲ್ಲಿ ನಾವು ಇರ್ತೀವಿ, ನಾವೆಲ್ಲ ನೋಡ್ತಾ ಇರ್ತೀವಿ. ಪಾರ್ಟಿ ದೊಡ್ಡದು, ಪಾರ್ಟಿಗೋಸ್ಕರ ನಾವು ದುಡಿಯೋಣ. ಭಾರತಾಂಬೆ ಏನು ಮಣ್ಣಲ್ಲಿ ನಾವೆಲ್ಲ ವಾಸ ಮಾಡ್ತಾ ಇದ್ದೀವಿ. ನಾನು ಹೇಳೋದಿಷ್ಟೇ, ಎಲ್ಲ ಮತದಾರರಲ್ಲೂ ಕೇಳ್ಕೊತಾ ಇದ್ದೀನಿ, ಭಾರತೀಯ ಜನತಾ ಪಾರ್ಟಿಯ ಒಂದು ಅಭ್ಯರ್ಥಿಗಳಿಗೆ ಮತ ಕೊಡಿ. ಏನೇ ಸಮಸ್ಯೆಗಳಿದ್ರೂ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋಣ ಅಂತ ನಾನು ಈ ಒಂದು ಏನು
ಸಂದರ್ಶನ.
ಸಂದರ್ಶನದಲ್ಲಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಕಮಲದ ಗುರುತಿಗೆ ಮತ ಕೊಡಿ ಅಂತ ಕೇಳ್ತೀನಿ.